ಒಂದು ಶಾಂತವಾದ ಸಣ್ಣ ಹಳ್ಳಿಯಲ್ಲಿ ಒಬ್ಬ ವೃದ್ಧನು ವಾಸಿಸುತ್ತಿದ್ದನು. ಅವನಿಗೆ ಹೆಚ್ಚಿನ ಸಂಪತ್ತು ಇರಲಿಲ್ಲ, ಭೂಮಿಯೂ ಇರಲಿಲ್ಲ, ಹಣವೂ ಕೂಡ ಇರಲಿಲ್ಲ. ಆದರೆ ಅವನ ಬಳಿ ಒಂದು ಅತಿ ಸುಂದರವಾದ ಬಿಳಿ ಕುದುರೆ ಇತ್ತು. ಆ ಹಳ್ಳಿಯ ಎಲ್ಲರೂ ಆ ಕುದುರೆಯನ್ನು ನೋಡಿ ಆಶ್ಚರ್ಯಪಡುತ್ತಿದ್ದರು. ಹಲವಾರು ಹಣವಂತರು ಅದನ್ನು ಖರೀದಿಸಲು ಮುಂದಾದರು. ಆದರೆ ವೃದ್ಧನು ಯಾವಾಗಲೂ ನಗುತ್ತಾ ಹೇಳುತ್ತಿದ್ದನು, ಈ ಕುದುರೆ ಮಾರಾಟಕ್ಕಿಲ್ಲ. ಇದು ಕುದುರೆ ಮಾತ್ರ ಅಲ್ಲ, ಇದು ನನ್ನ ಸ್ನೇಹಿತ, ನನ್ನ ಕುಟುಂಬ. ಹಳ್ಳಿಯವರು ಅವನನ್ನು ಮೂರ್ಖನೆಂದುಕೊಂಡರು. ಇದನ್ನು ಮಾರಿಬಿಟ್ಟರೆ ಆರಾಮದ ಜೀವನ ಬದುಕಬಹುದು ಎಂದರು. ಅದಕ್ಕೆ ವೃದ್ಧನು ಶಾಂತವಾಗಿ ಉತ್ತರಿಸಿದನು, ಹಣದಿಂದ ಅನೇಕ ವಸ್ತುಗಳನ್ನು ಖರೀದಿಸಬಹುದು, ಆದರೆ ಶಾಂತಿಯನ್ನಲ್ಲ. ನಾನು ಈಗಿರುವಂತೆಯೇ ಸಂತೋಷದಲ್ಲಿದ್ದೇನೆ. ಒಂದು ದಿನ ಬೆಳಿಗ್ಗೆ ಏನೋ ಆಘಾತಕಾರಿ ಘಟನೆ ನಡೆಯಿತು. ಆ ಬಿಳಿ ಕುದುರೆ ಕಾಣೆಯಾಗಿತ್ತು. ಹಳ್ಳಿಯವರು ಓಡಿ ಬಂದರು. ಇದು ದೊಡ್ಡ ದುರ್ಭಾಗ್ಯ, ಮಾರಿಬಿಟ್ಟಿದ್ದರೆ ಚೆನ್ನಾಗಿರುತ್ತಿತ್ತು ಎಂದು ಹೇಳಿದರು. ವೃದ್ಧನು ಮಾತ್ರ ನಿಶ್ಶಬ್ದವಾಗಿ ಹೇಳಿದನು, ದುಃಖವೋ ಅಥವಾ ಒಳ್ಳೆಯದೋ, ಆಗೋದೆಲ್ಲ ಒಳ್ಳೆಯದಕ್ಕೆ ಎಂದು ಹೇಳಿ ಸುಮ್ಮನಾದನು. 3 ದಿನಗಳ ನಂತರ ಅಚ್ಚರಿಯ ಸಂಗತಿ ನಡೆಯಿತು. ಆ ಕುದುರೆ ಮತ್ತೆ ಬಂದಿತ್ತು. ಅದರ ಜೊತೆ ಬೆಟ್ಟಗಳಿಂದ 3 ಕಾಡು ಕುದುರೆಗಳನ್ನು ಕರೆದುಕೊಂಡು ಬಂದಿತ್ತು. ಈಗ ಹಳ್ಳಿಯವರು ಬೆಚ್ಚಿಬಿದ್ದರು. ನೀನು ಒಂದನ್ನು ಕಳೆದುಕೊಂಡು ನಾಲ್ಕನ್ನು ಪಡೆದಿದ್ದೀಯಾ, ಇದು ಅದೃಷ್ಟ ಎಂದರು. ಆದರೆ ವೃದ್ಧನು ಮತ್ತೆ ಹೇಳಿದನು, ಒಳ್ಳೆಯದೋ ಕೆಟ್ಟದ್ದೋ ಜೀವನವೇ ತೀರ್ಮಾನಿಸುತ್ತದೆ, ನಾವು ಕಾದು ನೋಡಬೇಕು. ಅವನ ಮಗ ಬಲಿಷ್ಠ ಯುವಕ ಆ ಕಾಡು ಕುದುರೆಗಳಿಗೆ ತರಬೇತಿ ಕೊಡಲು ಆರಂಭಿಸಿದನು. ಒಂದು ದಿನ ಕಾಡು ಕುದುರೆಯ ಮೇಲೆ ಸವಾರಿ ಮಾಡುವಾಗ ಅವನು ಬಿದ್ದು ಕಾಲು ಮುರಿದುಕೊಂಡನು. ಗಾಯ ತುಂಬ ಗಂಭೀರವಾಗಿತ್ತು. ಹಳ್ಳಿಯವರು ಮತ್ತೆ ಬಂದರು. ಇದು ಇನ್ನೊಂದು ದುರ್ಭಾಗ್ಯ, ಈಗ ನಿನ್ನ ಏಕೈಕ ಮಗನು ಗಾಯಗೊಂಡಿದ್ದಾನೆ ಎಂದರು. ವೃದ್ಧನು ಶಾಂತವಾಗಿ ಹೇಳಿದನು, ಕೆಲವೊಮ್ಮೆ ಒಳ್ಳೆಯದಕ್ಕೆ ಹೋಗುವ ದಾರಿ ನೋವಿನಿಂದ ಕೂಡಿರುತ್ತದೆ. ನಾವು ದೊಡ್ಡ ಚಿತ್ರವನ್ನು ಯಾವಾಗಲೂ ಕಾಣುವುದಿಲ್ಲ. ಕೆಲವು ವಾರಗಳ ನಂತರ ರಾಜ್ಯದಲ್ಲಿ ಯುದ್ಧ ಆರಂಭವಾಯಿತು. ರಾಜನ ಸೈನಿಕರು ಹಳ್ಳಿಗೆ ಬಂದು ಎಲ್ಲ ಆರೋಗ್ಯವಂತ ಯುವಕರನ್ನು ಸೇನೆಗೆ ಕರೆದುಕೊಂಡು ಹೋದರು, ಒಬ್ಬನನ್ನು ಬಿಟ್ಟು. ಅವನು ಆ ವೃದ್ಧನ ಮಗ. ಕಾಲು ಮುರಿದಿದ್ದ ಕಾರಣ ಅವನ ಜೀವ ಉಳಿಯಿತು. ಈಗ ಹಳ್ಳಿಯವರು ಮಾತಿಲ್ಲದವರಾದರು. ನೀನು ಸರಿ, ನಿನ್ನ ಮಗನ ಕಾಲು ಮುರಿದದ್ದೇ ಅವನ ಜೀವ ಉಳಿಸಿತು ಎಂದರು. ವೃದ್ಧನು ನಿಧಾನವಾಗಿ ಹೇಳಿದನು, ಜೀವನ ಒಳ್ಳೆಯದು ಕೆಟ್ಟದ್ದು, ಸಂತೋಷ ದುಃಖದ ನಡುವೆ ಸದಾ ಸಾಗುತ್ತಿರುತ್ತದೆ. ಎಲ್ಲವೂ ಒಂದು ಕಾರಣಕ್ಕಾಗಿ ನಡೆಯುತ್ತದೆ, ಆದರೆ ಅದನ್ನು ನಾವು ತಕ್ಷಣ ಅರಿಯುವುದಿಲ್ಲ.
ಸ್ನೇಹಿತರೆ, ನಮ್ಮ ಜೀವನದಲ್ಲಿ ಎಲ್ಲವೂ ನಾವು ಅಂದ್ಕೊಂಡಂತೆ ನಡೆಯೋದಿಲ್ಲ. ಕೆಲವೊಮ್ಮೆ ನಾವು ಕಳೆದುಕೊಳ್ಳುತ್ತೇವೆ, ನೋವಿಗೆ ಒಳಗಾಗುತ್ತೇವೆ. ಆದರೆ ಕೆಲವೊಮ್ಮೆ ಅದೇ ಸಮಸ್ಯೆ ಮುಂದೆ ಆಶೀರ್ವಾದವಾಗಬಹುದು. ಈ ಕಥೆಯ ವೃದ್ಧನು ತಕ್ಷಣ ಪ್ರತಿಕ್ರಿಯಿಸಲಿಲ್ಲ. ಅವನು ಶಾಂತವಾಗಿದ್ದನು, ಕಾದು ನೋಡಿದನು, ಜೀವನದ ಪ್ರಯಾಣವನ್ನು ನಂಬಿದನು. ನೆನಪಿಟ್ಟುಕೊಳ್ಳಿ, ಇಂದಿನ ನೋವು ನಾಳೆ ನಿಮ್ಮನ್ನು ರಕ್ಷಿಸಬಹುದು. ಇಂದು ಶಾಪವೆನಿಸುವುದು ನಾಳೆ ವರವಾಗಬಹುದು. ನಂಬಿಕೆ ಇಡಿ, ಧೈರ್ಯವಾಗಿರಿ, ಯಾಕಂದರೆ ಆಗೋದೆಲ್ಲ ಒಳ್ಳೆಯದಕ್ಕೆ.